ಫ್ರೆಂಡ್ಸ್, ಎಲ್ಲರೂ ಚಕ್ಕುಲಿಯನ್ನು ಅಕ್ಕಿಯಲ್ಲಿ, ಮೈದಾದಲ್ಲಿ, ಗೋಧಿ ಹಿಟ್ಟಲ್ಲೆಲ್ಲ ಮಾಡ್ತಾರಲ್ಲ, ನಾನಿವತ್ತು ರವೆ ಹಾಕಿ ಮಾಡಿದ್ದೇನೆ. ತುಂಬಾ ಸಾಫ್ಟಾಗಿ ಕರಿ ಗರಿ ಗರಿಯಾಗಿ ಬಂದಿದೆ ನೋಡಿ ಬೇಕಾದರೆ. ಹಲ್ಲಿಲ್ಲದವರು ಕೂಡ ಚೆನ್ನಾಗಿ ತಿನ್ಬೋದು ನೋಡಿ. ಅದಕ್ಕೆ ನಾನು ಬೆಳ್ತಿಗೆ ಅಕ್ಕಿ ಒಂದು ಕಪ್ ತಗೊಂಡಿದ್ದೇನೆ. ಅದನ್ನು ಡ್ರೈ ರೋಸ್ಟ್ ಮಾಡಬೇಕು. ಇದು ಕೂಡ ಡ್ರೈ ರೋಸ್ಟ್ ಮಾಡಿ ಪೌಡ್ರ್ ಮಾಡಿಕೊಳ್ಳುವಂಥದ್ದು. ಒಂದು ಐದು ನಿಮಿಷ ರೋಸ್ಟ್ ಮಾಡಿದರೆ ಸಾಕು, ಅದು ಅರಳ್ತದೆಲ್ಲ, ಅಷ್ಟಾದರೆ ಸಾಕು. ಒಂದು ಕಪ್ ಅಕ್ಕಿಗೆ ಎರಡು ಚಮಚದಷ್ಟು ಉದ್ದಿನ ಬೇಳೆ ತಗೊಂಡಿದ್ದೇನೆ. ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ ನೋಡಿ. ಅದನ್ನು ಬೇರೆ ಬೇರೆಯಾಗಿ ನಾವು ಮಿಕ್ಸಿ ಮಾಡ್ಕೋಬೇಕು. ನೀವು ಕೇಳ್ಬೋದು ಇವಾಗ ರವೆಯಲ್ಲಿ ಮಾಡ್ತೇನೆ ಅಂತ ಹೇಳಿ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾಳೆ ಅಂತ. ಹಾಗೇನಿಲ್ಲ, ಅದನ್ನು ನಾನು ಮೊದಲು ಪೌಡ್ರ್ ಮಾಡೋದನ್ನು ತೋರಿಸ್ತಾ ಇದ್ದೇನೆ ಅಷ್ಟೇ. ನೋಡಿ, ಇದರದ್ದು ಆಯಿತು ಪೌಡ್ರು. ಅದನ್ನು ಸ್ವಲ್ಪ ಬೇರೊಂದು ಬೌಲಿಗೆ ಹಾಕಬೇಕು, ಇದು ಬೇರೊಂದು ಬೌಲಲ್ಲಿ ಇರಲಿ. ಇವಾಗ ಅಕ್ಕಿಯನ್ನು ಕೂಡ ನಾನು ಪೌಡ್ರ್ ಮಾಡ್ತಾ ಇದ್ದೇನೆ ನೋಡಿ. ಅಕ್ಕಿ ಹಿಟ್ಟಾಯಿತು. ನೀವು ಬೇಕಾದರೆ ಅಕ್ಕಿ ಹಿಟ್ಟು ಕೂಡ ತೊಗೊಳ್ಬೋದು, ಅಂಗಡಿಯಲ್ಲಿ ಸಿಗುತ್ತಲ್ಲ. ಒಂದು ವೇಳೆ ಇಲ್ಲ ಅಂದರೆ ಮನೆಯಲ್ಲಿ ಮಾಡ್ಬೋದು ಅಂತ. ಇವಾಗ ನೋಡಿ ನಾನು ಹೇಳ್ತಾ ಇದ್ದೇನೆ, ರವೆ ಸಜ್ಜಿಗೆ ಅಂದರೆ ಉಪ್ಪಿಟ್ಟು ರವೆ ನಾನು ಅರ್ಧ ಕಪ್ಪು ತಗೊಂಡಿದ್ದೇನೆ. ಒಂದು ಚಮಚ ಚಿಲ್ಲಿ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಎಳ್ಳು, ಅರ್ಧ ಚಮಚ ಓಂಕಾಳು ಓಂಕಾಳು, ಆಮೇಲೆ ಅದೇ ಉದ್ದಿನ ಬೇಳೆದ ಹಿಟ್ಟು, ಅಕ್ಕಿ ಹಿಟ್ಟು, ಆಮೇಲೆ ಒಂದು ಚಮಚ ಜೀರಿಗೆ ತಗೊಂಡಿದ್ದೇನೆ ನಾನು. ಜೀರಿಗೆ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಅದು ಜೀರ್ಣಕ್ರಿಯೆಗೆ ಒಳ್ಳೆಯದು. ಹಾಗೆ ಒಂದು ಚಮಚ ತುಪ್ಪ, ಸ್ವಲ್ಪ ಇಂಗು ತಗೊಂಡಿದ್ದೇನೆ, ಅದನ್ನು ಸ್ವಲ್ಪ ನೀರು ಮಾಡಿ ಹಾಕಬೇಕು. ಇವಾಗ ಒಂದು ಪಾತ್ರೆಗೆ ನಾವೊಂದು ಎರಡು ಕಪ್ಪಷ್ಟು ನೀರು, ಎರಡು ಎರಡೂವರೆ ಕಪ್ಪಷ್ಟು ನೀರು ಹಾಕೋಬೇಕು. ಹಾಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೇನೆ. ಉಪ್ಪು ಹಾಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಸ್ವಲ್ಪ ಬಿಸಿ ಅದಕ್ಕೆ ಹಾಕ್ತಾ ಇದ್ದೇನೆ ನಾನು. ಚಿಲ್ಲಿ ಪೌಡ್ರು, ಓಂಕಾಳು, ಜೀರಿಗೆ, ಆಮೇಲೆ ಎಳ್ಳು ಎಲ್ಲವನ್ನು ಹಾಕಿ ಅದು ಅಂದರೆ ಸ್ವಲ್ಪ ಕುದಿ ಬರಬೇಕು. ಕುದಿ ಬರುವಾಗ ನಾವು ರವೆ ಸಜ್ಜಿಗೆ ಹಾಕಬೇಕು. ಜೀರಿಗೆ ಕೂಡ ಹಾಕೋತಾ ಇದ್ದೀನಿ ನಾನು, ಎಲ್ಲವನ್ನು ಹಾಕ್ಕೊಳ್ಳಿ. ಹಾಗೆ ಇಂಗಿನ ನೀರು ಕೂಡ ಹಾಕೋತಾ ಇದ್ದೀನಿ ಅದಕ್ಕೆ. ಇದು ನಾನು ಹಸಿ ಇಂಗು ತಗೊಂಡದ್ದು. ಹಾಗೆ ಇದು ಸ್ವಲ್ಪ ಬಿಸಿ ಆಗಲಿ. ಇವಾಗ ನೋಡಿ ಕುದಿ ಬರ್ತಾ ಇದೆ. ಇವಾಗ ನಾವು ರವೆ ಸಜ್ಜಿಗೆ ಸ್ವಲ್ಪ ಸ್ವಲ್ಪವೇ ಹಾಕ್ಕೊಂಡು ಬರಬೇಕು, ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ಗಂಟು ಗಂಟಾಗುತ್ತೆ. ನಾನಿವಾಗ ಹಾಕ್ತಾ ಇದ್ದೇನೆ, ಕೈಯಾಡಿಸ್ತಾನೆ ಇರಬೇಕು, ಗಂಟಾಗಬಾರ್ದು, ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು ನೀರಲ್ಲಿ. ಇವಾಗ ತುಪ್ಪ ಕೂಡ ಹಾಕೋತಾ ಇದ್ದೇನೆ ನಾನು. ಆಮೇಲೆ ಅದನ್ನು ಹಾಕಿದರೆ ಆಯಿತು. ನಾವು ಹಿಟ್ಟು ಎರಡು ಹಿಟ್ಟನ್ನು ಕೂಡ ಹಾಕಿ ಚೆನ್ನಾಗಿ, ಅಂದರೆ ಇದು ಚಪಾತಿ ಹಿಟ್ಟಿನ ಹಿಟ್ಟಿನ ಹದಕ್ಕೆ ಕಲಸಬೇಕು ಅದನ್ನು. ಹಿಟ್ಟನ್ನು ಹಾಕ್ತಾ ಇದ್ದೇನೆ ಇವಾಗ. ಅದು ಚೆನ್ನಾಗಿ ನಾದಬೇಕು ನಾವು, ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ನಾದಿ ಅದಕ್ಕೆ ಮಾತ್ರ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇರಬೇಕು, ಯಾಕಂದರೆ ಅದು ಡ್ರೈ ಆದರೆ ನಮಗೆ ಚಕ್ಕುಲಿ ಇದಾಗ್ತದೆ. ನಾನು ಸ್ವಲ್ಪ ನೀರು ಕೂಡ ಹಾಕೋತಾ ಇದ್ದೇನೆ ಇವಾಗ. ಎರಡು ಕಪ್ಪು ತಗೊಂಡಿದ್ದೇನೆ, ಅದು ಸಾಕಾಗಲಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಬೇಕು. ನೀರು ಸಾಕಾಗಿಲ್ಲ ಅಂದರೆ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ಇರ್ಬೋದು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಹಾಗೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿದರೆ ಆಯಿತು.
ಕೂಡಲೇ ಮಾಡ್ಬೋದು ನಾವು, ಅದನ್ನು ಇಡುವ ಅಗತ್ಯ ಇಲ್ಲ. ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ ನೋಡಿ. ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಚಿಮುಕಿಸಿದರೆ ಸಾಕು. ಅಂದರೆ ಜಾಸ್ತಿ ನೀರು ಹಾಕಿದರೆ ಅದು ನೀರಾದರೂ ಕೂಡ ಅದು ಚಕ್ಕುಲಿ ಒಳ್ಳೆಯದಾಗೋದಿಲ್ಲ. ಚೆನ್ನಾಗಿ ಕೈಯಲ್ಲಿ ನಾದಬೇಕು ನೋಡಿ, ಈ ಥರ ಆದರೆ ಸಾಕು. ಇವಾಗ ನಾವು ಚಕ್ಕುಲಿ ಒರಳಿದೆಯಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಆಮೇಲೆ ಅದನ್ನು ಸ್ವಲ್ಪ ಹಿಟ್ಟನ್ನು ಉಂಡೆ ಮಾಡಿ ಅದಕ್ಕೆ ಹಾಕಿ ಚಕ್ಕುಲಿ ಒತ್ತಿದರೆ ಆಯಿತು. ನೋಡಿ, ಅದನ್ನು ಸ್ವಲ್ಪ ನೀರಿನ ಪಸೆ ಇರೋ ಹಾಗೆ ನೋಡ್ಕೋಬೇಕು. ನಾವು ಇದನ್ನು ಹೀಗೆ ಮಾಡಿ ಸ್ವಲ್ಪ ಹೊತ್ತಾದರೆ ಅದು ಪಸೆ ಎಲ್ಲ ಹೋಗುತ್ತಲ್ಲ, ಆವಾಗ ಚಕ್ಕುಲಿ ಕೂಡ ನಮಗೆ ರವೆ ಸಜ್ಜಿಗೆ ಥರನೇ ಆಗುತ್ತೆ. ಆದ್ದರಿಂದ ಸ್ವಲ್ಪ ಅದನ್ನು ಒದ್ದೆ ಮಾಡ್ತಾ ಇರಬೇಕು. ಈಗ ಬಿಸಿಯಾಗಿದೆ. ಒಂದು ನೆನಪಿಟ್ಕೊಳ್ಳಿ, ಅಂದರೆ ಇದು ಚಕ್ಕುಲಿ ಕೂಡ ಸ್ವಲ್ಪ ಪಸೆ ಪಸೆ ಇರಬೇಕು. ಹಾಗೆ ನಮ್ಮ ಹಿಟ್ಟು ಕೂಡ ಅದಕ್ಕೂ ಸ್ವಲ್ಪ ನೀರಿನ ಪಸೆ ಎಲ್ಲ ಸ್ವಲ್ಪ ಕೈಯಲ್ಲಿ ಮಾಡಿ ಆಮೇಲೆ ಚಕ್ಕುಲಿ ಒರಳಿಗೆ ಹಾಕಿ ಚಕ್ಕುಲಿ ಒತ್ತಿ, ಇಲ್ಲಾಂದರೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಹೇಳಿದ್ದು ನಾನು, ಸ್ವಲ್ಪ ಒದ್ದೆ ಆಗಿದ್ರೇ ಒಳ್ಳೆಯದು. ತುಂಬಾ ಗರಿ ಗರಿಯಾಗಿ ಬರುತ್ತೆ, ಬಾಯಲ್ಲಿ ಇಟ್ಟರೆ ಕರಗುತ್ತೆ. ಅಂದರೆ ಹಲ್ಲಿಲ್ಲದವರಿಗೆ ಕೂಡ ನಾನು ಸ್ವಲ್ಪ ನೀರಿನ ಪಸೆ ಇಲ್ಲ ಎಣ್ಣೆ ಪಸೆ ಕೂಡ ಮುಟ್ಟಿಸ್ಬೋದು. ನಾನು ನೀರೇ ಹಾಕೋತಾ ಇದ್ದೀನಿ. ಕೈಯಲ್ಲಿ ಬೇಕಾದರೂ ಮಾಡ್ಬೋದು, ಇಲ್ಲ ಬ್ರಷಲ್ಲಿ ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿ ಬಂದಿದೆ ನಮ್ಮದು ಚಕ್ಕುಲಿ. ನೀವೊಮ್ಮೆ ಮಾಡಿ ನೋಡಿ, ಹೀಗೆ ಮಾಡಿದ್ದೀರಾ ಅಂತಲೂ ಹೇಳಿ. ಹಲ್ಲಿಲ್ಲದವರು ಕೂಡ ಆರಾಮ್ಸೆ ತಿನ್ಬೋದು, ಬಾಯಲ್ಲಿ ಇಟ್ಟರೆ ಕರಗುತ್ತೆ ಅದು ಅಷ್ಟೇ. ಇಲ್ಲದ್ರೆ ಚಕ್ಕುಲಿ ತಿನ್ನೋದಕ್ಕೆ ತುಂಬ ಕಷ್ಟ, ಹಲ್ಲು ಬೇಕಂತ ಹೇಳ್ತಾರಲ್ಲ, ಇದು ಹಲ್ಲಿಲ್ಲದವರಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.